ಇಂಡಿಯಾ ಮತ್ತು ಪಾಕಿಸ್ತಾನ ನಡುವೆ ಪಂದ್ಯ ನಡೆದಿತ್ತು. ಈ ಪಂದ್ಯದಲ್ಲಿ ಭಾರತ ತನ್ನ ಎದುರಾಳಿ ಪಾಕಿಸ್ತಾನಕ್ಕೆ ಪಂದ್ಯದ ನಂತರ ಕೈ ಕುಲುಕೋಕೆ ನಿರಾಕರಿಸಿತ್ತು. ಈ ಬಗ್ಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್ ಪ್ರಸನ್ನಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. BCCI ಹಣದ ಆಸೆಗೆ ಅಮಿತ್ ಶಾ ಮಗ ಜೈ ಶಾ ಕ್ರಿಕೆಟ್ ಆಡಲು ಸೂಚನೆ ಕೊಟ್ಟಿದ್ದಾರೆ. ಈ ರೀತಿಯ ಕೆಲಸಕ್ಕೆ ಕಾಂಗ್ರೆಸ್ ಖಂಡನೆ ಮಾಡುತ್ತೆ. ಕ್ರಿಕೆಟ್ ಆಟಗಾರರಿಗೆ ಮುಜುಗರ ತರುವ ಕೆಲಸ ಮಾಡಿದ್ದಾರೆ ಅಂತ ಪ್ರಸನ್ನ ಕುಮಾರ್ ಆರೋಪಿಸಿದರು.
ಇಂಡಿಯಾ ಪಾಕಿಸ್ತಾನದ ಬಗ್ಗೆ ಭಾಳ ದೊಡ್ಡ ಚರ್ಚೆ ಆಗ್ತಾಯಿದೆ. ಏನು ನಮ್ಮ ಕ್ರಿಕೆಟಿಗರು ಒತ್ತಡದ ಮೇಲೆ ಕ್ರಿಕೆಟನ್ನು ಆಡಿದ್ದಾರೆ ಪಾಕಿಸ್ತಾನದ ವಿರುದ್ಧ. ಯಾಕೆ ಅಂತ ಹೇಳಿದರೆ ನಾವೆಲ್ಲ ಗಮನಿಸಿದ್ದೀವಿ, ನಮ್ಮ ಭಾರತದ ನಾಯಕ ಆ ನಾಯಕನಿಗೆ, ಪಾಕಿಸ್ತಾನದ ನಾಯಕನಿಗೆ ಹಸ್ತಲಾಘವವನ್ನು ಸಹ ಮಾಡದೇ ಇರೋಂಥ ಮಟ್ಟದಲ್ಲಿ ಇವತ್ತು ನಡೆದಿದೆ. ಇದು BCCIನವರು ಮಾಡಿರೋಂಥ ಕ್ರಿಕೆಟ್ ಮಾಡಿರೋಂಥ ಆಯೋಜನೆ ಮಾಡಿರೋಂಥ ಕೆಲಸ. ಈ ಆಯೋಜನೆ ಮಾಡಿದವರು ಯಾರು BCCI ಅಂತ ಹೇಳಿದ್ರೆ ನಮ್ಮ ದೇಶದ ಗೃಹ ಮಂತ್ರಿ ಆದಂಥ ಅಮಿತ್ ಶಾ ಅವರ ಮಗ ಜಯಂತ್ ಶಾ ಅವರ ಇದೆ. ಇವರು ಜಯಂತ್ ಶಾ ಅವರ ಅಧ್ಯಕ್ಷತೆಯಲ್ಲಿ ನಡೆದಿದೆ. ಇವ್ರಿಗೆ ಏನು ಅಂತ ಹೇಳಿದ್ರೆ ಈ ಕಡೆ ಭಾರತ ಪಾಕಿಸ್ತಾನದ ವಿರುದ್ಧ ಮಾತಾಡೋದು ಬೇರೆ ಥರ, ಇವರು ಕೃತ್ಯ ಮಾತ್ರ ಬೇರೆ ಥರ. ಹಣದ ಆಮಿಷಕ್ಕೋಸ್ಕರ ಈ ಒಂದು ಕ್ರಿಕೆಟನ್ನು ಆಡಿಸಿದ್ದಾರೆ. ಅವತ್ತು ನಿಲ್ಲಿಸ್ಬೋದಿತ್ತು. ಹಿಂದೆ ಸಹ ಶ್ರೀಲಂಕಾ ವಿರುದ್ಧ ಇದೇ ಥರ ಆದಾಗ ಶ್ರೀಲಂಕಾ ವಿರುದ್ಧ ಕ್ರಿಕೆಟನ್ನು ಆಡಿಸೋಂಥ ಕೆಲಸ ಮಾಡಲಿಲ್ಲ. ಇವತ್ತು ಈ ಕೆಲಸವನ್ನು ಮಾಡಿ ಇವತ್ತು ಜಯಂತ್ ಶಾ ಅವ್ರಿಗೇನು ಅಮಿತ್ ಶಾ ಅವ್ರ ಮಗ ಆಗಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ಇಲ್ಲದೇ ಇವತ್ತು ಕ್ರಿಕೆಟ್ ಆಡಿಸುವಂಥ ಕೆಲಸ ಮಾಡಿದ್ದಾರೆ. ಇದನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಖಂಡನೆ ಮಾಡುತ್ತೆ. ಈ ಥರ ಮಾಡಬಾರ್ದಿತ್ತು. ನಮ್ಮ ಕ್ರಿಕೆಟ್ ಆಟಗಾರರಿಗೆ ಮುಜುಗರ ತರುವಂಥ ಕೆಲಸವನ್ನು ಈ BCCI ಮಾಡಿದೆ. ಇಂಡಿಯಾ ಪಾಕಿಸ್ತಾನದ ಬಗ್ಗೆ ಭಾಳ ದೊಡ್ಡ ಚರ್ಚೆ ಆಗ್ತಾಯಿದೆ. ಏನು ನಮ್ಮ ಕ್ರಿಕೆಟಿಗರು ಒತ್ತಡದ ಮೇಲೆ ಕ್ರಿಕೆಟನ್ನು ಆಡಿದ್ದಾರೆ ಪಾಕಿಸ್ತಾನದ ವಿರುದ್ಧ. ಯಾಕೆ ಅಂತ ಹೇಳಿದರೆ ನಾವೆಲ್ಲ ಗಮನಿಸಿದ್ದೀವಿ, ನಮ್ಮ ಭಾರತದ ನಾಯಕ ಆ ನಾಯಕನಿಗೆ, ಪಾಕಿಸ್ತಾನದ ನಾಯಕನಿಗೆ ಹಸ್ತಲಾಘವವನ್ನು ಸಹ ಮಾಡದೇ ಇರೋಂಥ.